ಬರೋದು ಇಲ್ಲ, ಎಲ್ಲೂ ಬರಲ್ಲ.
ಆ ರೈತನಿಗೆ ಬೆಂಬಲವಾಗಿ ಅವನ
ಶಿವಕುಮಾರ್ ಬಂದಿದ್ನಲ್ಲ ನಿಮ್
ಶಿವಕುಮಾರ್ ಬರ್ತಾನೆ, ಅವನು ಅವಾಗ ಬರ್ತಾನೆ.
ಆಸ್ತಿ ಪಾಸ್ತಿಗಳನ್ನು ಯಾರೂ ಮುಟ್ಟಬಾರ್ದು, ಯಾರೂ ಕಿತ್ಕೋಬಾರ್ದು.
ಅವನು ಅಷ್ಟೊಂದು ಇದೇನಿಲ್ಲ ಇವನು ಎಲ್ಲೂ ಬರಲ್ಲ.
ಅನಾವಶ್ಯಕವಾಗಿ ವಕ್ಫು ಅದಕ್ಕೆ ಕಾನೂನು ಇಲ್ದೇನೆ ಕಿತ್ಕೋಬೋದು ಅಂತ ಯಾವ ದಡ್ಡ ಮುಂಡೆ ಮಗ ಹೇಳಿದ್ರೆ ಏನು ಹೇಳೋದು?
ಫೋರ್ ಟ್ವೆಂಟಿ ನನ್ನ ಮಗ ಅವನು ಚಂದ್ರ.
ಅವ್ರು ಸಖತ್ ಖರ್ಚು ಮಾಡ್ತಾರೆ ಅವನ ಕೈಲಿ.
ಆದ್ದರಿಂದ ಇನ್ನೊಬ್ಬರ ಆಸ್ತಿನ ಮತ್ತೊಬ್ಬರು ಕಿತ್ಕೊಳ್ಳೋದು ಅದು ಧರ್ಮ ಅಲ್ಲ.
ಒಂದು ಇಪ್ಪತ್ತು ಇಪ್ಪತ್ತೈದು ಕೋಟಿ ಮೇಲೆ ಖರ್ಚು ಮಾಡ್ದ.
ಹೌದಾ?
ಈ ವಕ್ಫ್ ಅನ್ನೋದು ಏನು ಮಾಡಿದ್ದಾರೆ ಅದನ್ನು ಎಲ್ಲರೂ ವಿಚಾರ
ಅಷ್ಟೊಂದು ಖರ್ಚು ಮಾಡ್ತಾರೆ. ಗುಣಶೇಖರ್ ಅಲ್ಲಿ ನಡುವೆ ಕಾಣಿಸ್ತಾರೆ.
ಅವ್ರಿಗೆ ಅವ್ರ ಫ್ಯಾಮಿಲಿ ಮದುವೆ ಅಂತೆ.
ಮಾಡಿ ಆ ವಕ್ಫ್ ಮಂಡಳಿನೇ ಇಲ್ಲ ಅನ್ನೋ ಥರ ಮಾಡಬೇಕು ಒಂದು. ಮತ್ತೊಂದೇನಪ್ಪ, ನಮ್ಮ ದೇಶಕ್ಕೆ ಒಳ್ಳೆ ಕೀರ್ತಿ, ಒಳ್ಳೆ ಅಭಿಪ್ರಾಯ ಬರಬೇಕು ಅಂದರೆ ಈ ರಾಜಕೀಯದವ್ರು ಮಾಡ್ತಾ ಇರ್ತಕ್ಕಂಥದ್ದು ಓಟ್ಗೋಸ್ಕರ ಮಾಡ್ತಾ ಇರೋದ್ರಿಂದ ಆ ಮುಸ್ಲಿಂ ಜನಾಂಗಕ್ಕೆ ಈ ಓಟಿನ ಪವರೇ ಇಲ್ಲ ಅಂತ ಮಾಡಿಬಿಟ್ರೆ ಕಾನೂನು, ಆಗ ಎಲ್ಲರೂ ಇದಾಗ್ತದೆ.
ಅವನ್ ಸರವಣ ಅವನಲ್ಲ ಕಳ್ಳ, ಅವನ್ ಕೆಲಸ ಮಾಡಲ್ಲ. ಅವನು ಪಿ ಸಿ ಮೋಹನ್ ಬಿಟ್ಟು ಯಾರಿಗೂ ಮಾಡಲ್ಲ ಅವರೊಬ್ಬರಿಗೆ.
ಖಂಡಿತ ಅದನ್ನು ಮಾಡಬೇಕು. ಪಾಕಿಸ್ತಾನದಲ್ಲಿ ಅದೇ ರೀತಿ ಅವ್ರು ಮಾಡಿರ್ತಕ್ಕಂಥದ್ದು, ಬೇರೆಯವರಿಗೆ ವೋಟ್ ಮಾಡ್ತಕ್ಕಂಥ ಅಧಿಕಾರ ಇಲ್ಲ. ಅದೇ ರೀತಿ ನಮ್ಮ ಭಾರತದಲ್ಲೂ ಕೂಡ ಅವರಿಗೆ ಓಟಿನ ಹಕ್ಕು ಇಲ್ಲದೆ ಇರೋ ಥರ ಮಾಡಿದ್ರೆ ಆಗ ಅವರು ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಖಂಡಿತವಾಗಿ ಎಲ್ಲರೂ ನೆಮ್ಮದಿಯಾಗಿರೋದಕ್ಕೆ ಸಾಧ್ಯ ಹಾಗೆ ಅಂತ ಹೇಳ್ತಾ, ಯಾತಕ್ಕೆ ಅಂತ ಅನ್ನಿ, ನಾವು ಯಾರ ಮೇಲೂ ದ್ವೇಷ ಮಾಡ್ತಕ್ಕಂಥವ್ರಲ್ಲ, ಶಾಂತಿ ಪ್ರಿಯರು, ಸಮರಸದಿಂದ ಬಾಳ್ತಕ್ಕಂಥವ್ರು. ಆದರೆ ಅವ್ರದ್ದು ದೌರ್ಜನ್ಯ ನೋಡಿ, ನೀವೆಲ್ಲ ಕೇಳಿದ್ದೀರ, ಬಾಂಗ್ಲಾದೇಶದಲ್ಲಿ ಅಮಾಯಕ ಜನ ಹಿಂದೂಗಳನ್ನು ಅವರು ಏಕಾಏಕಿ ಕೊಂದಾಕಿದ್ರು ಅಂತ ಹೇಳಿದ್ರೆ ಅದೆಷ್ಟು ಅಮಾಯಕವಾಗಿರ್ತಕ್ಕಂಥ ಇದು ಧರ್ಮವಾಗಿಲ್ಲ, ನೀತಿಯಾಗಿಲ್ಲ. ಇದನ್ನೆಲ್ಲರೂ ಒಪ್ಪೋದಿಲ್ಲ. ಆದ್ದರಿಂದ ನಮ್ಮ ದೇಶದಲ್ಲೂ ಕೂಡ ನಾವು ಏಳಿಗೆಯನ್ನು ಹೊಂದಬೇಕು ಹಾಗೆ ಅಂತಂದರೆ ಅವರಲ್ಲಿ ನೀತಿ, ನಿಯಮ, ಧರ್ಮ, ಸತ್ಯ ಏನೂ ಇಲ್ಲ. ಯಾವುದನ್ನು ವಿಚಾರ ಹಿಂದೆ ಮುಂದೆ ವಿಚಾರ ಮಾಡೋದಿಲ್ಲ.
ಇದು ವಿಷಯ ಮುಂದಕ್ಕೆ ಹೊರಟೋಯ್ತಲ್ವ ಇದರಲ್ಲಿ ಪಾರ್ಲಿಮೆಂಟಲ್ಲಿ, ಪಾರ್ಲಿಮೆಂಟ್ ಇನ್ನು ಸಬ್ ಕಮಿಟಿಗೆ ಹಾಕ್ಬಿಟ್ರಲ್ಲ.
ಎತ್ತೀತ ಕೊಟ್ಟೆ ಕಟ್ಟು, ಎತ್ತೀತ ಆಚೆ ಕಟ್ಟು, ಈ ಮಾತು ಎತ್ತು ಈಯುತ್ತ ಇಲ್ವಾ ಏನು ಎಂತ ವಿಚಾರ ಮಾಡಿ ಅವರು ವ್ಯವಹಾರ ಮಾಡೋದೇ ಇಲ್ಲ.
ಸಬ್ ಕಮಿಟಿಗೆ ಜೆ ಪಿ
ಆದ್ದರಿಂದ ನೀವೆಲ್ಲರೂ ಒಗ್ಗಟ್ಟಾಗಿರಿ, ಯಾರೂ ಒಬ್ರಿಗೊಬ್ರಿಗೆ ಮನಸ್ತಾಪ ಮಾಡ್ಕೋಬೇಡಿ. ಈ ರೈತರ ಪರವಾಗಿ ನಾವು ಜಮೀನನ್ನು ಉಳಿಸೋದಕ್ಕೆ ಯಾವ ರೀತಿ ಬೇಕೋ ಆ ರೀತಿ ನಾವು ಹೋರಾಟ ಮಾಡೋಣ, ಎಲ್ರಿಗೂ ಸಹಕಾರ ಕೊಡೋಣ, ಎಲ್ಲರೂ ಒಗ್ಗಟ್ಟಾಗಿ. ಸರ್ಕಾರ ಬಿದ್ದೋದ್ರೂ ಪರವಾಗಿಲ್ಲ, ನಾವು ರೈತರನ್ನ ಉಳಿಸ್ಬೇಕು, ರೈತರನ್ನ ಬೆಳೆಸ್ಬೇಕು, ಅದೇ ನಮ್ಮ ಮುಖ್ಯ ಉದ್ದೇಶ. ಆದ್ದರಿಂದ ನೀವೆಲ್ಲರೂ ಕೂಡ ಒಗ್ಗಟ್ಟಾಗಿ ರೈತರ ಪರವಾಗಿದ್ದು ಹೋರಾಟ ಮಾಡಿ. ಎಲ್ಲಿವರೆಗೆ ನಡೆಯುತ್ತೋ ಅಲ್ಲಿವರೆಗೆ ನಾವು ಕೂಡ ನಿಮಗೆ ಸಹಕಾರ ನೀಡ್ತೀವಿ, ಅದರಲ್ಲೇನು ಅಭ್ಯಂತರ ಇಲ್ಲ ಹಾಗೆ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಆ ಭಗವತಿ ಭುವನೇಶ್ವರಿ ಶಕ್ತಿ ಸಾಮರ್ಥ್ಯ ಕೊಡಲಿ, ಇನ್ನೂ ಹೋರಾಟ ಮಾಡೋದಕ್ಕೆ ನಿಮ್ಗೆ ಅನುಕೂಲವಾಗುವಂತೆ ಮಾಡಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.